Jai Bharat, Vande Mataram. Election ಗೆದ್ದ ನಂತರ ಪ್ರಪಂಚದ ನಾಯಕರು ವಿಶ್ ಮಾಡುವುದು ಸಹಜ. ಅದೇ ರೀತಿ ತೈವಾನ್ ಅಧ್ಯಕ್ಷ ಪ್ರಧಾನಿ ಮೋದಿಯವರಿಗೆ ವಿಶ್ ಮಾಡಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ಮೋದಿ ತೈವಾನ್ ಜೊತೆ ಆಳವಾದ ಸಂಬಂಧ ಹೊಂದುವುದಾಗಿ ಹೇಳಿದರು. ಮೋದಿ ಹೇಳಿದ ನಂತರ ಚೀನಾದ ಕಣ್ಣು ಕೆಂಪಗಾಗಿದೆ. ಚೀನಾ ಜೊತೆ ರಾಜತಾಂತ್ರಿಕ ಸಂಬಂಧ ಹೊಂದಿರೋ ದೇಶಗಳು ತೈವಾನ್ ಪ್ರಾದೇಶಿಕ ಅಧಿಕಾರಿಗಳೊಂದಿಗೆ ಯಾವುದೇ ರೀತಿ ಅಧಿಕೃತ ಸಂಪರ್ಕ ಹೊಂದುವುದನ್ನು ಹಿಂದಿನಿಂದಲೂ ಚೀನಾ ವಿರೋಧಿಸುತ್ತಾ ಬಂದಿದೆ. ಹಿಂದಿನಿಂದಲೂ ಭಾರತದ ಅಧಿಕಾರಿಗಳು ತೈವಾನಕ್ಕೆ ಹೋದರೆ ಅಥವಾ ತೈವಾನ್ನ ಅಧಿಕಾರಿಗಳು ಭಾರತಕ್ಕೆ ಬಂದರೆ ಈ ಕ್ರಮವನ್ನು ಚೈನಾ ಖಂಡಿಸುತ್ತಲೇ ಬರ್ತದೆ. ಯಾಕೆಂದರೆ ಚೈನಾ ಬಯಸುತ್ತದೆ ಒನ್ ಚೀನಾ ಪಾಲಿಸಿಯನ್ನು ಪಾಲನೆ ಮಾಡಿ ಅಂತ. ಏನಿದು one China policy? One China policy ಅಂದರೆ ಈ ತೈವಾನ್ ಕೂಡ ಚೈನಾದ ಅವಿಭಾಜ್ಯ ಅಂಗ. ನಾವು ಕೂಡ ತೈವಾನ್ ಜೊತೆ ಯಾವುದೇ ರೀತಿಯ ಸಂಪರ್ಕ ಹೊಂದಬೇಕಾದರೂ ನಾವು ಚೈನಾದ ಜೊತೆ ಸಂಪರ್ಕ ಹೊಂದಬೇಕು. ಇನ್ನು ಚೈನಾ ಬೇರೆ ಅಲ್ಲ, ತೈವಾನ್ ಬೇರೆ ಅಲ್ಲ, ಈ ಎರಡು ರಾಷ್ಟ್ರಗಳು ಕೂಡ ಒಂದೇ. ಭಾರತ ಅಧಿಕಾರಿಗಳು ಚೈನಾವನ್ನೇ ಸಂಪರ್ಕಿಸುವ ಒಳ್ಳೆಯದು, ಭಾರತ ಚೈನಾದ ಅಧಿಕಾರಿಗಳನ್ನು ಸಂಪರ್ಕಿಸುವ ಒಳ್ಳೆಯದು, ತೈವಾನ್ ಅಧಿಕಾರಿಗಳನ್ನು ಸಂಪರ್ಕಿಸುವ ಒಳ್ಳೆಯದಲ್ಲ ಅಂತ ಚೈನಾ ಭಾವಿಸುತ್ತದೆ. ಭಾರತ ಒನ್ ಚೈನಾ ಪಾಲಿಸಿಯನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಹಾಗೂ ಅದನ್ನು ಉಲ್ಲಂಘಿಸಬಾರದು ಅಂತ ಚೈನಾದ ವಿದೇಶಾಂಗ ಸಚಿವ ವಕ್ತಾರ ಮಾವೋ ನಿಂಗ್ ಭಾರತಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಆದಾಗ್ಯೂ ನೋಡಿದರೂ ಚೀನಾ ಭಾರತದ ಸಾರ್ವಭೌಮತೆಯನ್ನು ಗೌರವಿಸುತ್ತಾ ಅಂತ ನೋಡಿದರೆ ಇಲ್ಲ. ನೀವು ಇತ್ತೀಚೆಗೆ ನೋಡಿರ್ತೀರಾ, ಭಾರತದ ಅವಿಭಾಜ್ಯ ಅಂಗವಾದ POKಯಲ್ಲಿ ಚೀನಾ ಹಾಗೂ ಪಾಕಿಸ್ತಾನ ಜೊತೆ ಸೇರಿ ಸಿಪ್ಯಾಕ್ ಅಂದರೆ ಚೀನಾ ಪಾಕಿಸ್ತಾನ ಎಕನಾಮಿಕ್ ಕಾರಿಡಾರ್ ತಯಾರಿಸುತ್ತಿದ್ದಾರೆ. ತೈವಾನ್ ಅಧ್ಯಕ್ಷ ಲೈ ಚಿಂಗ್ ಟೆ ಮೋದಿಗೆ ವಿಶ್ ಮಾಡಿದ್ರು. ಅಲ್ಲದೆ ತೈವಾನ್ ಭಾರತ ವಿಸ್ತರಿಸಲು ಎದುರು ನೋಡ್ತಿದ್ವಿ ಅಂತ ಹೇಳಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಮೋದಿ ತೈವಾನ್ ಜೊತೆಗೆ ಇನ್ನೂ ಆಳವಾದ ಸಂಬಂಧ ಹೊಂದುವುದಾಗಿ ಹೇಳಿದರು. ಇದರಿಂದ ಚೈನಾ ಕೆರಳಿದೆ. ಅಧಿಕಾರಿಯೊಬ್ಬರು ಹೇಳಿದ್ದಾರೆ, ಇಲ್ಲಿ ಅಮೆರಿಕ ಕೂಡ ಒನ್ ಚೈನಾ ಪಾಲಿಸಿಯನ್ನು ಪಾಲನೆ ಮಾಡ್ತಿಲ್ಲ ಹಾಗೂ ಭಾರತವು ಕೂಡ ಒನ್ ಚೀನಾ ಪಾಲಿಸಿಯನ್ನು ಪಾಲನೆ ಕೂಡ ಮಾಡ್ತಿಲ್ಲ. ಯಾಕೆಂದರೆ ಚೈನಾದವರು ಕೂಡ ಭಾರತದ ಸಾರ್ವಭೌಮತೆಯನ್ನು ಕ್ಯಾರೆ ಮಾಡುತ್ತಿಲ್ಲ. ಯಾಕೆಂದರೆ ಅವರು ಕೂಡ ಪಾಕಿಸ್ತಾನದಲ್ಲಿ ಅಂದರೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ POKಯಲ್ಲಿ, ಅದು POK ಭಾರತದ ಅವಿಭಾಜ್ಯ ಅಂಗ. ಹೀಗಾಗಿ ಅವರು ಅಲ್ಲಿ ಸಿಪ್ಯಾಕ್ ಮಾಡ್ತಿದ್ದಾರೆ. ಇನ್ನು ನಾವ್ಯಾಕೆ ಅವರ ನಾವು ಗೌರವಿಸಬೇಕು? ಹೀಗಾಗಿ ಭಾರತ ಮಾಡ್ತಿದ್ರೆ ಸರಿಯಾಗಿ ಮಾಡ್ತಿದೆ. ಇದಕ್ಕೆ ಪ್ರತಿಕ್ರಿಯಿಸಿದ ಅಮೆರಿಕದ ಅಧಿಕಾರಿಗಳು ಭಾರತ ಸರಿಯಾಗಿ ಮಾಡ್ತಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಚೀನಾ ಕೂಡ ಇದನ್ನು ಬಯಸುವುದಿಲ್ಲ. ಅಂದರೆ ತೈವಾನ್ ಕೂಡ ಅದು ಬೇರೆ ರಾಷ್ಟ್ರ ಅಲ್ಲ, ಅದು ಚೀನಾದನೇ ಅವಿಭಾಜ್ಯ ಅಂಗ ಅಂತ. ನೀವು ಇದರಲ್ಲಿ ಚೀನಾದ ವಿಸ್ತಾರ ನೀತಿಯನ್ನು ನೀವು ಕಾಣಬಹುದು. ಇತ್ತೀಚಿನ ದಿನಗಳಲ್ಲಿ ಚೈನಾವು ಕೂಡ ಈ ತೈವಾನ್ನ ಸುತ್ತಮುತ್ತಲು ವಾಯುದಳ, ಭೂದಳ ಹಾಗೂ ನೌಕಾದಳ ಈ ಮೂರು ದಳಗಳು ತೈವಾನ್ನ ಸುತ್ತಮುತ್ತ ಸೇರಿ ಸಮರಾಭ್ಯಾಸ ಮಾಡಿದ್ರು. ಇನ್ನು ಭಾರತ ಕೂಡ ತೈವಾನ್ ಜೊತೆ ಒಳ್ಳೆ ಸಂಬಂಧವೂ ಕೂಡ ಇದೆ. ಹೀಗಾಗಿ ಭಾರತ ತೈವಾನ್ ಅನ್ನು ಸಂಪರ್ಕಿಸಲು ಚೀನಾವನ್ನು ಸಂಪರ್ಕಿಸುತ್ತಿಲ್ಲ. ಭಾರತ ತೈವಾನ್ ಅನ್ನು ಡೈರೆಕ್ಟ್ ಆಗಿ ಸಂಪರ್ಕಿಸುತ್ತದೆ. ಇದು ಚೈನಾಗೆ ಇರುಸು ಮುರುಸು ಉಂಟಾಗಿದೆ. ಅದು ಚೀನಾ ಕೂಡ ಇದು ಇಷ್ಟವಾಗುವುದಿಲ್ಲ.
ಈ ಕೆಲವು ರಾಷ್ಟ್ರಗಳಾದ ಭಾರತ, ಅಮೆರಿಕ ಈ ತೈವಾನ್ಗಳನ್ನು ಡೈರೆಕ್ಟ್ ಆಗಿ ಸಂಪರ್ಕಿಸುತ್ತದೆ. ಈಗ ಇದೇ ವಿಚಾರವಾಗಿ ಪ್ರಪಂಚನಾದ್ಯಂತ ರಾಷ್ಟ್ರಗಳಿಗೆ ಚೈನಾ ವಾರ್ನಿಂಗ್ ಕೊಟ್ಟು, ನೀವು ಒನ್ ಚೈನಾ ಪಾಲಿಸಿಯನ್ನು ನೀವು ಪಾಲನೆ ಮಾಡಿ ಅಂತ. ಈಗ ಭಾರತವು ಕೂಡ ಬದಲಾಗಿದೆ. ಬೇರೆ ರಾಷ್ಟ್ರಗಳು ನಮಗೆ ಹೇಗೆ ಗೌರವ ಕೊಡ್ತಾರೆ, ನಾವು ಕೂಡ ಅದೇ ರೀತಿ ಗೌರವ ಕೊಡ್ತೇವೆ. ಬೇರೆ ರಾಷ್ಟ್ರಗಳು ನಮಗೆ ತಿರುಗಿ ನಿಂತರೆ ನಾವು ಕೂಡ ಅದೇ ರೀತಿ ತಿರುಗಿ ನಿಲ್ತೇವೆ. ನೀವು ಕಾಶ್ಮೀರ ವಿಚಾರದಲ್ಲಿ ನಮಗೆ ನಾವು ಗೌರವ ಕೊಟ್ಟರೆ ನಾವು ನಿಮಗೆ ಗೌರವ ಕೊಟ್ಟರೆ. ಅಂದ್ರೆ ಇಲ್ಲಿ ಚೀನಾವು ಕೂಡ ಅರುಣಾಚಲ ಪ್ರದೇಶದಲ್ಲಿ ಕೂಡ ತಗಾದೆ ಎತ್ತುತ್ತಿದೆ ಹಾಗೂ ಕೆಲವು ಗಡಿ ವಿಚಾರದಲ್ಲಿ ಕೂಡ ಭಾರತ ಜೊತೆ ತಗಾದೆ ಎತ್ತುತ್ತಿದೆ. ಹೀಗಾಗಿ ಅವರು ಹೇಗೆ ನಮ್ಮ ಜೊತೆ ನಡ್ಕೊಳ್ತಾರೆ, ನಾವು ಕೂಡ ಚೀನಾ ಜೊತೆ ಅದೇ ರೀತಿ ನಡ್ಕೊಳ್ಬೇಕಾಗ್ತದೆ.